ಹ, ನಾನು ಮಹಾಜ್ಞಾನಿ ಅಲ್ಲದಿದ್ದರೂ ಶ್ರೀರಾಮಚಂದ್ರ ಧರ್ಮಾತ್ಮನೆಂದು ಎಂತಹ ಅಜ್ಞಾನಿಗೂ ಅರ್ಥವಾಗುತ್ತದೆ.
ಧರ್ಮಾತ್ಮ. ಆ ನಿನ್ನ ಧರ್ಮಾತ್ಮನಾದ ರಾಮನನ್ನು ನಾನು ನನ್ನ ಹರಿತವಾದ ಬಾಣಗಳಿಂದ ಪರಲೋಕಕ್ಕೆ ಕಳಿಸುವುದನ್ನು ನೀನೇ ನೋಡುವೆಯಂತೆ. ಆ
ಆ ಹೀಗೆ ಅಹಂಕಾರದಿಂದ ಘೋಷಣೆ ಮಾಡಿ ರಣರಂಗಕ್ಕೆ ಬಂದ ವೀರಾದಿ ವೀರರಲ್ಲ ಏನಾದರು ಅವರ ಗತಿ ಏನಾಯಿತೆಂದು ನೆನಪು ಮಾಡಿಕೋ ಲಂಕೇಶ್ವರ. ಮಹಾ ಮಹಾವೀರನಾದ ಕುಂಭಕರ್ಣ ಏನಾದ? ಇಂದ್ರನನ್ನೇ ಗೆದ್ದೆ ಎಂದು ದುರಹಂಕಾರದಿಂದ ಬೀಗುತ್ತಿದ್ದ ಮೇಘನಾಥನ ಗತಿ ಏನಾಯಿತು? ನೆನಪು ಮಾಡಿಕೋ ಲಂಕೇಶ್ವರ.
ಜಲವೋ ದ್ರೋಹಿ, ಅವರ ಹೆಸರು ಹೇಳುವ ಅರ್ಹತೆಯು ನಿನಗಿಲ್ಲ. ಕುಲಘಾತಕನಾದ ನೀನಲ್ಲಿ ಸ್ವಾಮಿ ನಿಷ್ಠೆಯಿಂದ ಲಂಕೆಯ ಪ್ರತಿಷ್ಠೆಯನ್ನು ಉಳಿಸಲು ವೀರರಂತೆ ಹೋರಾಡಿ ವೀರ ಸ್ವರ್ಗವನ್ನು ಸೇರಿದ ಅವರೆಲ್ಲಿ? ಎಲವೋ ಪಾಪಿ, ನೀನು ನನ್ನ ಕೈಯಿಂದಲೇ ನರಕ ಸೇರುತ್ತೀಯ.
ಧರ್ಮವನ್ನು ನಂಬಿದವರಿಗೆ ನರಕವಿಲ್ಲ ಲಂಕೇಶ್ವರ. ಅವನಿಗೆ ಇಹವೂ ಸ್ವರ್ಗವಾಗುತ್ತದೆ, ಪರವೂ ಸ್ವರ್ಗವಾಗುತ್ತದೆ.
ಆ ಆದರೆ ನನ್ನ ಬಾಣಗಳಿಂದ ನಿನಗೆ ನರಕದ ಅನುಭವ ನೀಡುತ್ತೇನೆ.
ಹ್ಮ್, ನಾನು ಸಿದ್ಧನಾಗಿದ್ದೇನೆ ಲಂಕೇಶ್ವರ. ನನ್ನ ನಿನ್ನ ನಡುವೆ ಧರ್ಮ ಅಧರ್ಮಗಳ ಯುದ್ಧ ನಡೆದು ಹೋಗಲಿ.
ಈ ನನ್ನ ದಿವ್ಯಾಸ್ತ್ರ ಶಕ್ತಿಯಾಯುಧ ನಿನ್ನನ್ನು ನರಕದ ನಡುಮನೆಗೆ ಕಳುಹಿಸುತ್ತದೆ.
ಯುದ್ಧ ಈಗ ಭಯಂಕರ ರೂಪವನ್ನು ಪಡೆದುಕೊಳ್ಳುತ್ತಿದೆ. ರಾವಣ ವಿಭೀಷಣನ ಮೇಲೆ ಶಕ್ತ್ಯಾಯುಧವನ್ನು ಪ್ರಯೋಗಿಸಲು ಸಿದ್ಧನಾಗಿದ್ದಾನೆ. ಆ ದಿವ್ಯಾಸ್ತ್ರದ ಶಕ್ತಿ ಏನೆಂದು ನಿಮಗೂ ಗೊತ್ತಲ್ಲ?
ಗೊತ್ತು ದೇವೇಂದ್ರ. ಆ ಶಕ್ತಿಯಾಯುಧ ವಿಭೀಷಣ ಎದೆಯನ್ನು ಹೊಕ್ಕರೆ ಅವನು ಬದುಕುಳಿಯುವುದು ಅಸಂಭವವೇ ಸರಿ.
ಅದನ್ನು ಎದುರಿಸಬೇಕಾದರೆ ಪ್ರತಿ ಅಸ್ತ್ರವನ್ನು ಬಲ್ಲವನಾಗಿರಬೇಕು.
ವಿಭೀಷಣನಲ್ಲಿ ಅಂಥ ಸಾಮರ್ಥ್ಯವಿರಲು ಸಾಧ್ಯವೇ ಇಲ್ಲ.
ಈ ಶಕ್ತಿಯಿಂದ ರಾಮ lakshmana ರು ಮಾತ್ರ ವಿಭೀಷಣನನ್ನು ಪಾರು ಮಾಡಲು ಸಾಧ್ಯ. ಹ್ಮ್ ಮುಂದೇನಾಗುವುದೋ ನೋಡೋಣ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಮಹಾರಾಣಿಯವರಿಗೆ ಪ್ರಣಾಮಗಳು.
ಯುದ್ಧದ ವಿಚಾರವನ್ನು ತಿಳಿದು ಬಂದೆಯ ಸಖಿ?
ತಿಳಿದು ಬಂದೆ ಮಹಾರಾಣಿ.
ನಮ್ಮ ಪ್ರಭುಗಳು ಕ್ಷೇಮದಿಂದಿರುವರೇ?
ನಮ್ಮ ಪ್ರಭುಗಳು ಕ್ಷೇಮವಾಗಿದ್ದಾರೆ. ರಾಮ lakshmana ರಿಗೂ ನಮ್ಮ ಪ್ರಭುವಿಗೂ ಸ್ವಲ್ಪ ಹೊತ್ತು ಯುದ್ಧ ನಡೆಯಿತಂತೆ. ರಾಮ lakshmana ರು ಸಮರ್ಥವಾಗಿ ಎದುರಿಸಿದರಂತೆ.
ಸದ್ಯ ನಮ್ಮ ಪ್ರಭು ಕ್ಷೇಮವಾಗಿರುವರಲ್ಲ, ಅಷ್ಟೇ ಸಾಕು.
ಈಗ ಒಂದು ಆತಂಕದ ಸಂದರ್ಭ ಬಂದಿದೆ.
ಆತಂಕದ ಸಂದರ್ಭವೆಂದರೇನು ಸಖಿ?
ರಣರಂಗದಲ್ಲಿ ವಿಭೀಷಣರನ್ನು ಕಂಡು ಪ್ರಭುಗಳ ಆಕ್ರೋಶ ಮಿತಿಮೀರಿದೆಯಂತೆ. ರಾಮ lakshmana ರನ್ನು ಬಿಟ್ಟು ವಿಭೀಷಣರನ್ನು ಸಂಹಾರ ಮಾಡಲು ಆತುರ ಪಡುತ್ತಿದ್ದಾರಂತೆ.
ಅಯ್ಯೋ ಪರಮೇಶ್ವರ, ಒಡ ಹುಟ್ಟಿದ ಸಹೋದರರೇ ಪರಸ್ಪರ ಯುದ್ಧ ಮಾಡುವಂತ ಇದೆ.
ಬೇರೆ ದಾರಿ ಏನಿದೆ ಮಹಾರಾಣಿ? ಶತ್ರುಗಳ ಕಡೆ ಇರುವ ವಿಭೀಷಣ ಸೋದರನಾದರೂ ಈಗ ಶತ್ರುವಲ್ಲವೇ?
ಆ ಸೂಕ್ಷ್ಮವನ್ನು ಚರ್ಚೆ ಮಾಡುವ ಸಮಯವಲ್ಲ ಸಖಿ. ವಿಭೀಷಣನು ಶತ್ರು ಪಕ್ಷದಲ್ಲಿದ್ದರು ಅವನು ಸಜ್ಜನ, ಧರ್ಮಾತ್ಮ. ನಮ್ಮ ಪ್ರಭುಗಳಿಗೆ ಧರ್ಮದ ದಾರಿಯಲ್ಲಿ ನಡೆಯುವಂತೆ ಬುದ್ಧಿ ಹೇಳಿ ವಿಫಲನಾಗಿ ಅಪಮಾನಗೊಂಡು ಶತ್ರು ಪಕ್ಷದಲ್ಲಿ ಸೇರಿಕೊಂಡ. ಸೋದರನಿಗೆ ಹಿತ ಬಯಸಿದ ವಿಭೀಷಣ ಆ ಸೋದರನಿಂದಲೇ ಹತನಾಗುತ್ತಿದ್ದಾನೆಂಬುದನ್ನು ಕೇಳಲು ಕಷ್ಟವಾಗುತ್ತಿದೆ. ಸಖಿ, ನೀನೀಗಲೇ ಹೊರಡು. ವಿಭೀಷಣನಿಗೆ ಏನಾಯಿತೆಂದು ನನಗೆ ಬಂದು ತಿಳಿಸು.
ಹಾಗೇ ಆಗಲಿ ಮಹಾರಾಣಿ.